ಹಲೋ ಅಮಿಗೋಸ್, ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ಎಲ್ಲ ನಗ್ತಾ ಇರಿ, ಜೊತೆಲಿರೋರ್ನು ನಗಿಸ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲ ಕೂಡ ಹಾಕ್ಬಿಟ್ಟವ್ರೆ.
这帮小人有本事放我出去！
ಓ ಓಹೋ,
盘点片场的黑 人道具师。
ಬಾಗ್ಲು ಗಟ್ಟಿ ಇರಲಿಲ್ಲ ಅನ್ಸುತ್ತೆ. ಹ್ಞೂ, ಮಟನ್ ಕಟ್ ಮಾಡ್ತವ್ರ. ಓಹೋ ಓ, ಶೂಟಿಂಗ್ ಮಾಡೋ ಟೈಮಲ್ಲಿ ಎಲ್ಲ ಡೂಪ್ಲಿಕೇಟ್ ಯೂಸ್ ಮಾಡಿರ್ತಾರಲ್ಲ. ಸೈಕಲ್ ರೇಸ್ ಅನ್ಸುತ್ತೆ. Come on, let's go. ಓ ಓ ಓ, ಏಯ್ ಯಾಕೋ ಇಲ್ಲೇ ಇದೆಯಾ ಸರ್? ತಿರುಗ್ತೈತೆ ಸರ್, ಹೋಗ್ತಾ ಇಲ್ಲ. ಇಲ್ಲ ನೋಡಿ ಇಲ್ಲಿ ಒಂದು. ಏಯ್ ನಿಂಗಾದ್ರೆ ಅದೈತೆ, ನನಗೆ ಅದೇ ಇಲ್ಲ. ಸುಮ್ಮನೆ ಹಿಂಗೆ ಕಾಲಿಂಗ್ ಮಾಡು ಬಾ. ಓ ರಾಜ್ಕುಮಾರಿ ಅನ್ಸುತ್ತೆ. ಓ ಓ ಶಿಟ್, ಯೋ ಓ ಓ ಅಡುಗೆ ಮಾಡ್ತಿರೋದ ಮತ್ತೆ ಹಂಗೆ ಆಯ್ತಾ? ಓ ಓ ಡೈರೆಕ್ಟ್ರಿಗೆ ಬೈತಾ ಇದೆ ಸರ್, ಏನು ಸರ್ ಇದು ಹಿಂಗೆ? ಓ ಮೈ ಗಾಡ್, ಓ ಹೋ ಹೋ, ಬಾಗ್ಲ. ಊಫ್, ಓ ಓ ಓ ಓ ಸರ್ ಬಿದ್ದೋಗ್ಬಿಟ್ರ. ಅಯ್ಯೋ, ಆ ಓ ಇಲ್ಲಿರೋದು ಹೋದ್ರಿ, ನೀನು ಸರಿಯಾಗಿಲ್ಲ. ಹಾಂ, ನಾನು ಸರಿಯಾಗಿಲ್ಲ ಅಂತೈತಾ ಸರ್? ನೋಡಿ ಸರ್ ಇಲ್ಲಿ ನಾನು ಸರಿ ಇಲ್ಲ ಅಂತ ಐತೆ. ಹಂಗಲ್ಲ, ನೀನು ಸರಿ. ಓ ಹಾಂ, ನೋಡಿದ್ರಾ, ನಾನು ಸರಿ ಇಲ್ಲ ಅಂತಾನೆ. ಏಯ್ ಯಾರೋ ಬರ್ದಿದ್ದು. ಆ್ಯಕ್ಚುಲಿ ಅಲ್ಲಿ ಬರ್ದಿರೋದೇನೋ ಬೇರೆ, ನನಗೆ ಅರ್ಥ ಆಗಿಲ್ಲ ಅಷ್ಟೇ.
有知情者上报开封府，赏银5000两。
ಓ, ಮುಖದ ಮೇಲೆ ಮೀಸೆ ಇರ್ಬೇಕಂತೆ. ಏ ನಿನಗೆ ಮೀಸೆ ಇಲ್ಲ ಅಂತೆ ಕಣೋ.
3、2、1，开始。
ಓ ಬಾಯಿ ಹೇಳ್ತಿರೋದ? ಹ್ಞೂ, ಬಾವಿಲಿ ನೀರು ಸೇದೋದ ಸರ್? ಏನು ಸರ್ ಇದು? ಬೆಕ್ಕಿಟಿಗೆ ತೂತ ತೂತ, ಇಷ್ಟು ದೊಡ್ಡ ತೂತ ಕೊಟ್ಬಿಟ್ಟಿದ. ಓಹೋ, ಇದು ಬಾವಿ. ಪಾಪ ಎಷ್ಟು ದೊಡ್ಡ ಬಾವಿ. ಓ, ಕಾಂಪೌಂಡ್ ಆಡ್ತಿರೋದ? ಎಷ್ಟು ಚೆನ್ನಾಗಿದೆ ಅಲ್ಲ ಗೋಡೆ. ಹತ್ತು ಗೋಡೆ ಮೇಲೆ. ಓ ಪ್ಲಾಸ್ಟಿಕ್ ಗೋಡೆ ಅದು. ಓ, ಇಡ್ಕೆ ಸಿಗಾಕೊಂಬಿಟ್ಟು ಬೆಂಡದು. ಓ ಹೊಡಿ ಹೊಡಿ, ಯಾಕೋ ಯಾಕೋ ಹೊಡೆದಿಲ್ಲ ಸರ್? ಇದು ಒರಿಜಿನಲ್ ಸರ್. ಏಯ್ ಒರಿಜಿನಲ್ ಅಲ್ಲ ಕಣೋ, ಬೇಕಾದ್ರೆ ಹೊಡೆದು ನೋಡು, ತಗೋ ಹಂಗಾರೆ. ಆಹಾ, ಯಾರೋ ಒರಿಜಿನಲ್ ಕೊಟ್ಟಿದ್ದು ಇವನಿಗೆ. ಬಾ ಬಾ, ಓ ಹೊಡ್ದಾಕು. ಸರ್, ಕತ್ತಿ ಗಟ್ಟಿ ಇಲ್ಲ ಸರ್. ಹ್ಞೂ ಯಪ್ಪ, ಜಸ್ಟ್ ಮಿಸ್ ಆಗ್ಬಿಟ್ಟು ಅವನು.
保佑今年发大财。
ಓ ಉಯ್. ಓ ಓ ಓ ಓ ಓ ಓ ಓ ಓ
拿起来。哎呦我的妈！
ಅಂತ ಗೊಂಬೆ. ಓ ಓ, ಶೂಟಿಂಗ್ ಮಾಡೋ ಟೈಮಲ್ಲಿ ಹಿಂಗೂ ಓ ಓ ಹೋ ಹೋ ಹೋ. ಎಲ್ಲ ಟೆಂಪ್ರವರಿ ಅಂತ ಯೂಸ್ ಮಾಡ್ತಿರ್ತಾರ, ಅದು ಹಿಂಗಾಗ್ಬಿಡುತ್ತೆ. ಓ, ಕಿತ್ಕೊಂಡು ಕೈಗೆ ಬಂದ್ಬಿಡ್ತು. ಹಾಕೋ, ಹೊಸ್ದಾಗ್ ಬಾ. ಓ ಓ ಓ ಓ ಹೋಗ್ಲಿ ಬಿಡು, ಕಿತ್ತಾಕೋ. ಓ ಓ ಹಾಂ, ಯಾವ್ದಾದ್ರು ಕೊಟ್ಟಿದ್ದು? ಓ, ಮೊಟ್ಟೆ ಆಮ್ಲೆಟ್ ಮಾಡ್ತಿರೋದ, ಹೊಡಿತಿರೋದು. ಓ, ಯಾರೋ ಬೇಸಿರೋ ಮೊಟ್ಟೆ ಕೊಟ್ಬಿಟ್ಟಿದ್ದಾರೆ. ಓ ಓ, ಬೇಸಿರೋದಲ್ಲ, ಅದಕ್ಕಿಂತ ಗಟ್ಟಿ ಐತೆ.
会儿拍切大葱特写，道具，把大葱拿一下。哎，好了，导演。
ಅಡುಗೆ ಕಾಂಪಿಟೇಷನ್.
大葱来了，这大葱是真的吗？
ಹ್ಞೂ.
真的。
ತರಕಾರಿ ಕಟ್ ಮಾಡೋದು.
怀疑啥呀？
ಏ, ಒರಿಜಿನಲ್ಲೇ ಕಣೋ, ನೋಡಿ ತಿನ್ನು. ಹಾಂ, ಒರಿಜಿನಲ್ಲೇ. ಹಾಂ, ಓಕೆ ಓಕೆ. ಹಾಂ, shooting start.
来，准备，3、
Action, come on. ಹಾಂ ಹಾಂ. ಸರ್, ಫಸ್ಟ್ನೇದು ಒರಿಜಿನಲ್ ಇದು ರಬ್ಬರ್ ಕೊಟ್ಬಿಟ್ಟಿದ್ದೀರಾ. ಓ ಓ, ಓ, ಚಾಕು ಶಾರ್ಪ್ ಐತೆ, ತರಕಾರಿ ಪ್ಲಾಸ್ಟಿಕ್ ಹೆಂಗೆ ಕೊಟ್ಬಿಟ್ಟವ್ರೆ. ಓಕೆ ಅಮಿಗೋಸ್, ಎಂಜಾಯ್ ಮಾಡಿದ್ರಿ ಅನ್ಸುತ್ತೆ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಲೈಫು ಚಾಕೋಬಾರ್ ಐಸ್ ಕ್ರೀಮ್ ಥರ, ಖುಷಿಯಿಂದ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಕೆಳಗಿಂದ ಮೆಲ್ಟ್ ಆಗ್ತಾ ಇರುತ್ತೆ. ಓಕೆ ಅಮಿಗೋಸ್, ಮತ್ತೆ ಸಿಗೋಣ. ಜೈ ಶ್ರೀರಾಮ್.